ಐಟಿಐ, ಹತ್ತನೇ ತರಗತಿ ಪಾಸಾದವರಿಗೆ ಬೆಂಗಳೂರು ಮೆಟ್ರೋದಲ್ಲಿ ಉದ್ಯೋಗಾವಕಾಶ. ಸಂಬಳ ಇಪ್ಪತ್ತೊಂಬತ್ತು ಸಾವಿರದ ಐನೂರರಿಂದ ತೊಂಬತ್ತೆರಡು ಸಾವಿರದ ಮುನ್ನೂರರವರೆಗೂ. ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನೆಲ್ಗೆ ಸುಸ್ವಾಗತ. ದಯವಿಟ್ಟು ಇವತ್ತಿನ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ಅಂದ್ರೆ ನಿಮಗೆ ಎಲ್ಲಾ ಮಾಹಿತಿ ಅರ್ಥ ಆಗುತ್ತೆ. ವೀಕ್ಷಕರೇ, Bengaluru Metro ರೈಲು ಕಾರ್ಪೊರೇಷನ್ ಲಿಮಿಟೆಡ್ ಬಿಎಂಆರ್ಸಿಎಲ್ ಸಿಲಿಕಾನ್ ಸಿಟಿಯ ವೇಗವಾಗಿ ಬೆಳೆಯುತ್ತಿರುವ ಸಾರಿಗೆ ವ್ಯವಸ್ಥೆಯಾಗಿದೆ. ಇತ್ತೀಚೆಗೆ ಸಂಸ್ಥೆಯು ನೂರ ಐವತ್ತಕ್ಕೂ ಹೆಚ್ಚು ನಿರ್ವಾಹಕ, ಮೇಂಟೇನರ್ ಅರ್ಜಿ ಕರೆಯಲಾಗಿದೆ. ಈ ಉದ್ಯೋಗಾವಕಾಶಗಳು ಬೆಂಗಳೂರಿನಲ್ಲಿ ನೆಲೆಸಿರುವವರಿಗೆ ಅತ್ಯುತ್ತಮ ಅವಕಾಶ ಇದೆ. ಇದೇ ರೀತಿಯ ಎಲ್ಲಾ ಮಾಹಿತಿಗೆ ತಪ್ಪದೇ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಆಗಿ. ವೀಕ್ಷಕರೇ, ಹಾಗಾದ್ರೆ ಈ ಹುದ್ದೆಗಳಿಗೆ ಯಾರ್ಯಾರು ಅರ್ಜಿ ಸಲ್ಲಿಸಬಹುದು ನೋಡೋಣ ಬನ್ನಿ. ವಯಸ್ಸು ಐವತ್ತು ವರ್ಷದೊಳಗಿನ ಅಭ್ಯರ್ಥಿಗಳು. ಶೈಕ್ಷಣಿಕ ಅರ್ಹತೆ ಹತ್ತನೇ ತರಗತಿ ಪಾಸ್ ಮತ್ತು ಎಲ್ಟಿ ಐಟಿಐ ಪಾಸ್. ಕೆಳಗಿನ ಟ್ರೇಡ್ಗಳಲ್ಲಿ ಯಾವುದಾದರೂ ಒಂದು: Electrician, Instrumentation, Electronic Mechanic, Wireman, Joy G R O U installer, fitter ಹಾಗೂ Mechanic, Computer Hardware, Industrial Electronics, Mechatronics, Information Technology, N C V T, N C T V T, N S C ಪ್ರಮಾಣಪತ್ರ ಹೊಂದಿರುವವರು. ಇನ್ನು ಈ ಹುದ್ದೆಗಳಿಗೆ ಆಯ್ಕೆಯಾದವರಿಗೆ ಸಂಬಳ ಮತ್ತು ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ನೋಡೋಣ ಬನ್ನಿ. ಇಪ್ಪತ್ತೊಂಬತ್ತು ಸಾವಿರದ ಇನ್ನೂರರಿಂದ ತೊಂಬತ್ನಾಲ್ಕು ಸಾವಿರದ ಐನೂರರವರೆಗೂ ಹುದ್ದೆ ಮತ್ತು ಅನುಭವದ ಆಧಾರದ ಮೇಲೆ ಸಂಬಳ ಇರುತ್ತದೆ. ಆಯ್ಕೆ ಪ್ರಕ್ರಿಯೆ: ಒಂದು, ನೂರು ಅಂಕಗಳ ಪರೀಕ್ಷೆ. ಎರಡು, ವೈದ್ಯಕೀಯ ಫಿಟ್ನೆಸ್ ಪರೀಕ್ಷೆ. ಅರ್ಜಿ ಸಲ್ಲಿಸಲು ಮುಖ್ಯ ದಿನಾಂಕಗಳು: ಅರ್ಜಿ ಪ್ರಾರಂಭ ಏಪ್ರಿಲ್ ಇಪ್ಪತ್ಮೂರು ಎರಡು ಸಾವಿರದ ಇಪ್ಪತ್ತೈದು. ಅರ್ಜಿ ಕೊನೆಯ ದಿನ ಮೇ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೈದು. ವೀಕ್ಷಕರೇ, ಅರ್ಜಿ ಸಲ್ಲಿಸುವ ವಿಧಾನ ನೋಡೋಣ ಬನ್ನಿ. ವೀಕ್ಷಕರೇ, ನಮ್ ಚಾನೆಲ್ ಕಮೆಂಟ್ ಸೆಕ್ಷನಲ್ಲಿ ಮೊದಲೇ ಕಮೆಂಟ್ನಲ್ಲಿ ಈ ಅರ್ಜಿ ಲಿಂಕ್ ಫಾರನ್ನು ಪಿನ್ ಮಾಡಲಾಗಿದೆ. ಆ ಲಿಂಕ್ ಕ್ಲಿಕ್ ಮಾಡಿ ಅರ್ಜಿ ಫಾರ್ಮ್ ಪ್ರಿಂಟ್ ಮಾಡಿಕೊಳ್ಳಿ. ನಂತರ ಫಾರ್ಮನ್ನು ಫುಲ್ ಮಾಡಿ, ಆಮೇಲೆ ಪಾಸ್ಪೋರ್ಟ್ ಗಾತ್ರದ ಫೋಟೋ ಅಂಟಿಸಿ. ಎಲ್ಲ ಆದ ಮೇಲೆ ಸ್ವಸಾಕ್ಷೀಕೃತ ದಾಖಲೆಗಳೊಂದಿಗೆ ಕೆಳಗಿನ ವಿಳಾಸಕ್ಕೆ ಪೋಸ್ಟ್ ಮಾಡಿ. ವಿಳಾಸ: The General Manager, H R, Bangalore Metro Rail Corporation Limited, E Floor, B M T C Complex, K H Road, Shantinagar, Bengaluru ಐದು ಆರು ಸೊನ್ನೆ ಸೊನ್ನೆ ಎರಡು ಏಳು. ಯಾವ ದಾಖಲೆಗಳು ಬೇಕು? ಹತ್ತನೇ ತರಗತಿ ಮಾರ್ಕ್ಶೀಟ್, ಐಟಿಐ ಪ್ರಮಾಣಪತ್ರ, ವಯಸ್ಸು ಪುರಾವೆ, ಜನನ ಪ್ರಮಾಣಪತ್ರ, ಎಸ್ಎಸ್ಎಲ್ಸಿ, ಐಡಿ ಪುರಾವೆ, ಆಧಾರ್ ಕಾರ್ಡ್ ಮತ್ತು ಪ್ಯಾನ್ ಕಾರ್ಡ್. ವೀಕ್ಷಕರೇ, ಈ ಉದ್ಯೋಗಾವಕಾಶವನ್ನು ಹೇಗೆ ಪೂರ್ಣವಾಗಿ ಬಳಸಿಕೊಳ್ಳಬೇಕು?
ಬಿಎಂಆರ್ಸಿಎಲ್ ಅಧಿಕೃತ ವೆಬ್ಸೈಟ್ ನಿಯಮಿತವಾಗಿ ಪರಿಶೀಲಿಸಿ. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕದ ಮೊದಲು ಅರ್ಜಿ ಸಲ್ಲಿಸಿ. ಪರೀಕ್ಷೆಗೆ ಸಿದ್ಧತೆ ಮಾಡಿಕೊಳ್ಳಿ. ಸಾಮಾನ್ಯ ತಾಂತ್ರಿಕ ಜ್ಞಾನ, ಗಣಿತ, ತರ್ಕಶಕ್ತಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಡಿಸ್ಕ್ರಿಪ್ಷನ್ನಲ್ಲಿ ಎಚ್ಆರ್ ಇಮೇಲ್ ಐಡಿ ಮತ್ತು ಮೊಬೈಲ್ ನಂಬರ್ ಅನ್ನು ಹಾಕಲಾಗಿದೆ. ಈ ಸುವರ್ಣಾವಕಾಶವನ್ನು ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರಿಗೆ ಈ ವಿಡಿಯೋ ತಪ್ಪದೆ ಶೇರ್ ಮಾಡಿ. ವೀಕ್ಷಕರೇ, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಹೆಚ್ಚು ಜನರಿಗೆ ಶೇರ್ ಮಾಡಿ. ಹಾಗೂ ವಿಡಿಯೋ ಬಗ್ಗೆ ನಿಮಗೇನು ಅನಿಸ್ತು ತಪ್ಪದೆ ಕೆಳಗಡೆ ಕಾಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.